ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವದ ಮೊಟ್ಟ ಮೊದಲನೇ ಪ್ರಜಾಪ್ರಭುತ್ವ ಸಕಲ ಮಾನವ ಜೀವರಾಶಿಗಳ ಲೇಸಿಗಾಗಿ ಸರ್ವರಿಗೂ ಒಂದೇ ಒಂದು ದೇವಾಲಯ, ಕಂಬವಿಲ್ಲದ ದೇವಾಲಯ, ಜೀವಗಳಲ್ಲಿ ಶಿವನನ್ನು ಕಾಣುವ ಸಲುವಾಗಿ ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಎಂದು ಜೀವಗಳಲ್ಲಿ ಶಿವನನ್ನು ಕಾಣುವ ಸಲುವಾಗಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ಅರಿವಿನ ಕುರುಹು, ಬ್ರಹ್ಮಾಂಡದ ಲಾಂಛನ, ದೇಹವನ್ನೇ ದೇವಾಲಯವಿದೆ, ಅಂತರಂಗದಲ್ಲಿ ಜಗದೀಶ ಇದ್ದಾನೆ, ಎಲ್ಲರೊಳಗೆ ಒಬ್ಬನೇ ಇದ್ದಾನೆ, ಎಲ್ಲರನ್ನು ಮಾಡಿದಾತ ಒಬ್ಬನೇ, ಎಲ್ಲರ ಒಳಗೆ ಇರುವಾತ ಒಬ್ಬನೇ. ಅಂತಹ ಮಹಾತ್ಮ ಬಸವಣ್ಣನವರನ್ನು ಅವರಿಗೆ ನಾವು ಹೇಳಲಾಗುತ್ತದೆ ವಿಶ್ವದ ಮೊಟ್ಟ ಮೊದಲನೇ Anubhava mantapa, ಅಂದರೆ ವಿಶ್ವ ಸಂವಿಧಾನ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ನಮ್ಮ ದೇಶ ಗುಲಾಮಗಿರಿಯಿಂದ ಮುಕ್ತವಾಗಿ ಸ್ವತಂತ್ರವಾದ ನಂತರ ನಮ್ಮ ದೇಶದ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು, ದೇಶದಲ್ಲಿರ್ತಕ್ಕಂಥ ಎಲ್ಲ ಸಮಾನತೆಯ ಸಲುವಾಗಿ ಜೀವಗಳಲ್ಲಿ ದಯ ಕಾಣುವ ಎಲ್ಲ ಮಹಾಪುರುಷರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವ ಭೂಮಿ ಶರಣರ ನಾಡು Anubhava mantapa Basava Kalyan ದಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ. ಇವಾಗ ಒಂದು ಬಸವಣ್ಣನವರ ವಚನ. ಜಾತಿ ಹಿಡಿದು ಸೂತಕವನ್ನು ಅರಸುವೆ, ಜ್ಯೋತಿ ಹಿಡಿದು ಕತ್ತಲೆಯನ್ನು ಅರಸುವೆ, ಇದೇಕೋ ಮರುಳ ಮಾನವ ಜಾತಿಯಲ್ಲಿ ಅಧಿಕ ನೆಂಬೇನು, ವಿಪ್ರರು ಶತಕೋಟಿಗಳಿದ್ದಲ್ಲಿ ಫಲವೇನು, ಭಕ್ತ ಶಿರೋಮಣಿ ಎಂಬುದು ವಚನ. ನಮ್ಮ ಕೂಡಲ ಸಂಗನ ಶರಣರ ಪಾದ, ನಮ್ಮ ಕೂಡಲ ಸಂಗನ ಶರಣರ ಪಾದ ಪರುಷ, ನಂಬು ನಂಬು ಕೆಡಬೇಡ ಮಾನವ, ಕೆಡಬೇಡ ಮಾನವ. 891 ವರ್ಷಗಳ ಹಿಂದೆ ಅಣ್ಣ ಬಸವಣ್ಣನವರು ಈ ದೇಶದಲ್ಲಿ ಮನುವಾದಿಗಳು ಸ್ಥಾಪಿತ 33 ಕೋಟಿ ಹಲವು ದೈವಗಳು, ಸಾವಿರಾರು ಜಾತಿಗಳು, ಹಲವು ಮೂಢ ರೂಢಿಗಳನ್ನು ಹಾಕಿ ಈ ದೇಶದಲ್ಲಿ ದುಡಿಯುವ ವರ್ಗದಿಂದ ಅವರು ಕಷ್ಟಪಟ್ಟು ದುಡಿದ ದುಡ್ಡನ್ನು ಸುಲಿಗೆ ಮಾಡತಕ್ಕಂಥ ಒಂದು ವ್ಯವಸ್ಥೆ ನೋಡಿ ಬಸವಣ್ಣನವರು Anubhava mantapa ಸ್ಥಾಪನೆ ಮಾಡಿದರಲ್ಲ. ಅಂದು ಎಲ್ಲ ವರ್ಗದವರು, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಹಡಪದ ಅಪ್ಪಣ್ಣ, ನೂಲಿ ಚಂದಯ್ಯ, ಸೊನ್ನಲಾಪುರದಿಂದ ಸಿದ್ದರಾಮೇಶ್ವರ ಬಂದರು, ಅಫಘಾನಿಸ್ತಾನದಿಂದ ಮುಸ್ಲಿಂ ಇರ್ತಕ್ಕಂಥ ಸೂಫಿ ಸಂತ ಬಂದರು, ಹೀಗೆ ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ, ಸತ್ಯಕ್ಕ, ಸಂಕವ್ವ, ತುರುಗಾಯಿ ರಾಮಣ್ಣ, ಕುಂಬಾರ ಗುಂಡಯ್ಯ, ಹೂಗಾರ ಮಾದಣ್ಣ, ಒಕ್ಕಲಿಗ ಮುದ್ದಣ್ಣ, ಹೀಗೆ ಎಲ್ಲ ದುಡಿಯೋ ವರ್ಗದವರು, ಮೇದಾರ ಕೇತಯ್ಯ, ಎಲ್ಲ ಉತ್ಪಾದಕರು, ಅವರೆಲ್ಲರನ್ನ ಒಂದುಗೂಡಿಸಿದ ಇತಿಹಾಸ ಇವತ್ತು ನಾವು ವಚನಗಳಲ್ಲಿ ನಾವು ಕಾಣುತ್ತೇವೆ. ಆದರೆ ವಿಪ್ರರು ಅಂದರೆ ಇವತ್ತಿನ ಮನುವಾದಿಗಳು ಈಗ ನೋಡ್ತಾ ಇದ್ರಲ್ಲ, ಒಬ್ಬರನ್ನ ಕೆಣಕೋದು, ಅವ್ರ ಜೊತೆ ಜಗಳ ಹಚ್ಚೋದು, ಆ ನಂತರ ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ, ಇದೆಲ್ಲ ಮಹಾ ದೊಡ್ಡ ಒಂದು ವ್ಯವಸ್ಥಿತವಾಗಿ ಕುತಂತ್ರ ಈ ದೇಶದಲ್ಲಿ ನಡೀತಾ ಇದೆ. ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ತೆಗೆದುಕೊಂಡು ನಾವು ಮತ್ತೆ ಎಲ್ಲರನ್ನ ಜೋಡಿಸುವ ಕೆಲಸ ಎಲ್ಲಾದರೂ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದ್ದಿದ್ದೇ ಆದರೆ ಅದು ಬಸವ ಭೂಮಿ. 12ನೇ ಶತಮಾನದ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ ಲೋಕಸಭೆ, ಜಗತ್ತಿನ ಮೊಟ್ಟ ಮೊದಲನೇ ಪಾರ್ಲಿಮೆಂಟ್ Anubhava mantapa ದ ಶರಣರ ವಚನಗಳ ಮೂಲಕ ನಾವು ಇವತ್ತೆಲ್ಲರೂ ಈ ರಾಜಕಾರಣಿಗಳು ಆದವರು, ಈ ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು, ಇವರೆಲ್ಲರೂ ಅರಿತುಕೊಳ್ಳಬೇಕು. ಈ ಬಸವಣ್ಣನವರನ್ನು ಶರಣರನ್ನು ಶರಣಾಗಿ ಅವರ ವಿಚಾರಗಳನ್ನು ತಾವು ಅಳವಡಿಸಿಕೊಂಡು ಆಚರಿಸಿ ಸಮಾಜದಲ್ಲಿ, ದೇಶದಲ್ಲಿ ಆ ವಚನಗಳ ಬೀಜ ಬಿತ್ತಬೇಕು ಎಂದು ಹೇಳುತ್ತಾ ಈ ವಚನ ದರ್ಶನವೆಂಬ ಗ್ರಂಥ ಬಿಡುಗಡೆ ಮಾಡಿದರು. ಶರಣ ಚಿತ್ರ ಚರಿತ್ರೆ, ಈ ಎಲ್ಲ ಅನೇಕ ಕುತಂತ್ರಗಳನ್ನು ಮಾಡ್ತಕ್ಕಂಥವ್ರು ಇವರು ಅವರ ತತ್ವ ಜೀವನದಲ್ಲಿ ಅಳವಡಿಸಿಕೊಂಡಿಲ್ಲ. ಮತ್ತು ಇವೆಲ್ಲ ಯಾಕೆ ಮಾಡ್ತಾ ಇದ್ದಾರೆ? ಇವತ್ತಿನ ಯುವಕರ ತಲೆಯಲ್ಲಿ ಹಿಂದೂ ಮುಸ್ಲಿಮ, ನಮ್ಮ ದೇಶ ಭಾಳ ಹಾಳಾಗ್ತಾ ಇದೆ, ಹಾಗಾಗ್ತಾ ಇದೆ ಅಂಥೇಳಿ ಸುಳ್ಳುಗಳು ಗೊಳ್ಳು ಹೇಳಿ ಪೇಳಿ ನಾ ಎಲ್ಲ ಯುವಕರನ್ನು ನೋಡ್ತಾ ಇದ್ದೀವಿ. ಅವರನ್ನು ವಚನಗಳನ್ನು ಓದುವುದಿಲ್ಲ, ಒಂದು ಸಜ್ಜನರ ಸಂಘದಲ್ಲಿ ಬರ್ತಾ ಇಲ್ಲ. ಇವರೆಲ್ಲರನ್ನ ದೇವರು ಎಲ್ಲಿ ತೋರಿಸಿದ್ದಾರೆ ಅಂದರೆ ಗುಡಿಗಳಲ್ಲೇ ದೇವರಿದ್ದಾನೆ. ಅಲ್ಲೇ ನದಿಯಲ್ಲಿ ಮುಳುಗಿದರೆ ದೇವರು ನಿಮಗೆ ಒಲಿತಾನೆ, ನಿಮ್ಮ ಪಾಪ ಪರಿಹಾರ ಆಗುತ್ತದೆ, ಸ್ವರ್ಗ ಮೇಲೆ ಇದೆ ಅಂತ ಹೇಳಿದ್ರಲ್ಲ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರೆ ಇಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಇದಕ್ಕೆಲ್ಲ ನೀವೇ ಪ್ರಮಾಣ ಕೂಡಲ ಸಂಗಮ ದೇವ. ಇವತ್ತಿನ ದೇಶದಲ್ಲಿರ್ತಕ್ಕಂಥ ರಾಜಕಾರಣಿಗಳು ನಿಜಕ್ಕೂ ಇವರೆಲ್ಲರೂ ಬದಲಾಗಬೇಕು. ಈ ದೇಶ ಸುರಕ್ಷಿತವಾಗಿರುತ್ತದೆ. ಯಾವುದೇ ಜಾತಿಯೇ ಇರಲಿ, ಅವರನ್ನು ಬಸವಣ್ಣನವರ ವಚನಗಳ ಮೂಲಕ ನಾನು ಒಂದೇ ವಿನಂತಿ ಮಾಡಿಕೊಳ್ಳುತ್ತೇನೆ ಮನುವಾದಿಗಳಿಗೆ. ಭಾರತ ರತ್ನ ಡಾಕ್ಟರ್ BR Ambedkar ಅವರು ನಮ್ಮ ಭಾರತ ದೇಶ ಸಂವಿಧಾನದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಸಂವಿಧಾನ ಗ್ರಂಥ ಮತ್ತು ವಿಶ್ವ ಸಂವಿಧಾನದ ಗ್ರಂಥ, ಬಸವಾದಿ ಶಿವಶರಣರು ಬರೆದ ವಚನಗಳು, ಇವೆಲ್ಲವೂ ದೇಶದಲ್ಲಿ ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಕೈಯಲ್ಲಿ ಗ್ರಂಥವನ್ನು ಹಿಡಿದುಕೊಂಡು ಈ ಮನುವಾದಿಗಳಿಗೆ ಜೊತೆ ನಾವು ವಿಚಾರಗಳ ಮೂಲಕ ಹೋರಾಟ ಆಗಲಿ, ಹೋರಾಟ ಆಗಲಿ ಎಂದು ನಾನು ವಿನಂತಿಸಿಕೊಳ್ಳುತ್ತಾ, ಅಜ್ಞಾನದಿಂದ ಈ ದೇಶ ಬಹಳಷ್ಟು ಹಾಳಾಗುತ್ತಂತ ನಾನು ಕಣ್ಣಲ್ಲಿ ನೋಡ್ತಾ ಇದ್ದೀವಿ. ಬರೀ ಕೆಟ್ಟದಾಗಿದ್ದನ್ನೇ ತೋರಿಸ್ತಾ ಇದ್ದಾರೆ ಈ ಮನುವಾದಿ ಮೀಡಿಯಾಗಳು. ಬರೇ ಸುಳ್ಳುಗಳು, ಹೊಡೆದು ಸಾವು ವೀಡು ಇದನ್ನೇ ತೋರಿಸ್ತಾ ಇದ್ದಾರೆ. ಸಮಾಜವನ್ನು ಬದಲಾಗ್ತಕ್ಕಂಥದ್ದು, ಅವರ ಮನಸ್ಸನ್ನು ಕರಗಿಸ್ತಕ್ಕಂಥದ್ದು, ಅವರನ್ನು ಒಳ್ಳೆ ದಾರಿಗೆ ಒಯ್ತಕ್ಕಂಥದ್ದು ಒಂದು ಸಿನಿಮಾ ಆ್ಯಕ್ಟ್ರ್ಗಳಾಗಲಿ, ಸಿನಿಮಾ ತಯಾರು ಮಾಡ್ತಕ್ಕಂಥವ್ರು ಮತ್ತು ಈ ಮನುವಾದಿ ಮೀಡಿಯಾಗಳು ಯಾರೂ ಇದನ್ನು ಹೇಳ್ತಾ ಇಲ್ಲ. ಇವರೆಲ್ಲರೂ ನಿಜವಾಗಿರ್ತಕ್ಕಂತಹ ದೇಶದ್ರೋಹಿಗಳು ಎಂದು ಈ ಮೂಲಕ ನಾನು Basava Kalyan ಅಣ್ಣ ಬಸವಣ್ಣನ ಶರಣರ ಅನುಭವ ಮಂಟಪದ ನಾಡಿನಿಂದ ಹೇಳುತ್ತಿದ್ದೇನೆ. ನಾನು ಕೂಡ 26 ವರ್ಷಗಳ ಹಿಂದೆ ವಚನಗಳನ್ನು ಓದಿಲ್ಲ. ಒಂದು ವೇಳೆ ನಾನು ಓದ್ತಾ ಇದ್ದಿಲ್ಲಂದರೆ ನಾನು ಕೂಡ ಈ ಮನುವಾದಿಗಳು ಯಾವ ರೀತಿ ಆಟ ಆಡಿಸ್ತಾರಲ್ಲ ಅವರಂತೆ ಆಡುತ್ತಿದ್ದೇನೆ. ಅವರ ಕೊಳಕ ವಿಚಾರಗಳನ್ನು ನನಗೆ ಅರ್ಥವಾಗಿದೆ. ಆ ಕಾರಣಕ್ಕಾಗಿ ನಾನು ಇನ್ನೊಂದು ಸಲ ವಿನಂತಿ ಮಾಡಿಕೊಳ್ತೇನೆ, ಎಲ್ಲರೂ 23 ಭಾಷೆಗಳಲ್ಲಿ ವಚನಗಳು ಸಿಗುತ್ತವೆ. ಈ ಭಾರತ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿನೇ ಬಿಡುಗಡೆ ಮಾಡಿದ್ದಾರಲ್ಲ, ಅವರಿಗೆ ಈ ವಚನಗಳು ದಿನನಿತ್ಯ ಓದಬೇಕು ಅವರು. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಗಂಗಾ ನದಿ ನೀರಿನಲ್ಲಿ ಮುಳುಗುವ ಪಾಪ ಪರಿಹಾರ ಆಗ್ತದೆ. ಒಂದು ಕಡೆ ವಚನಗಳನ್ನು ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ, ಇನ್ನೊಂದು ಕಡೆ ಮತ್ತೆ ಮೂಢನಂಬಿಕೆ ಮಾಡ್ತಾರೆ. ಒಂದು ಕಡೆ ಬಸವಣ್ಣನವರ ಹೆಸರು ಹೇಳ್ಕೊಳ್ತಾರೆ, ಒಂದು ಕಡೆ ಎತ್ತನ್ನು ಇಕ್ತಾರೆ. ಒಂದು ಕಡೆ ಬಸವಣ್ಣನವರ ಹೆಸರು ಹೇಳ್ಕೊಂಡು ಅನಾಚಾರ, ಅಜ್ಞಾನ, ಮೂಢರೂಢಿಗಳು ಮತ್ತೆ ಮತ್ತೆ ಜನರ ತಲೆಯಲ್ಲಿ ಸೇರಿಸಿ ಗುಲಾಮಗಿರಿಯಲ್ಲಿ ಇಟ್ಟುಕೊಳ್ಳತಕ್ಕಂಥ ಪರಿಸ್ಥಿತಿ ಇವರ ಅಂತರಂಗದಲ್ಲಿ ಎಲ್ಲವೂ ಕೂಡ ಪ್ಲ್ಯಾನ್ ನಡೀತಾ ಇದೆ. ನಿಜವಾಗಿರ್ತಕ್ಕಂಥವರೆಲ್ಲ ರಾಜಕಾರಣಿಗಳಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ, ನೀವು ನಿಜವಾಗಿರ್ತಕ್ಕಂತಹ ರಾಜಕಾರಣಿಗಳಿದ್ದರೆ ಬಸವಣ್ಣವರು ಹಣೆಯ ಮೇಲೆ ವಿಭೂತಿ ಧರಿಸಿ, ಕೊರಳಲ್ಲಿ ಲಿಂಗ ರುದ್ರಾಕ್ಷಿ ಧರಿಸಿ ಏನು ಅವರು ಸಮಾಜವನ್ನು ಯಾವ ರೀತಿ ತಿದ್ದಿದ್ದಾರಲ್ಲ, ನೀವಾದವರು ಕೂಡ ರಾಜಕಾರಣಿಗಳೇ ಮೊದಲು ಬಸವಣ್ಣನವರ ಹೆಸರು ತೆಗೆದುಕೊಳ್ತಕ್ಕಂಥವ್ರು, ಬಸವಣ್ಣನ ಮೂರ್ತಿ ಉದ್ಘಾಟನೆ ಮಾಡ್ತಕ್ಕಂಥವ್ರು, ಅಮೆರಿಕಾದಲ್ಲಿ ಹೋಗಿ ಬಸವಣ್ಣನವ್ರ ಬಗ್ಗೆ ಹೊಗಳ್ತಕ್ಕಂಥವ್ರು. ಬರೇ ಹೊಗಳಿದರೆ ಸಾಲದು, ಬಗಳಿದರೆ ಸಾಗಲು. ವಿಚಾರಗಳು ಆಚರಣೆಯಲ್ಲಿ ತಂದರೆ ಮಾತ್ರ. ಈಗ ನಾನು ಒಂದು ಕುಟುಂಬದ ಮುಖ್ಯಸ್ಥ ಇದ್ದೀನಿ ಅಂತ ತಿಳ್ಕೊಳ್ಳಿ. ನಾನೇ ಹೇಳುವುದೊಂದು, ನುಡಿಯೋದೊಂದು, ನಡೆದೊಂದು ಮಾಡಿದರೆ ನಮ್ಮ ಮನೆಯಲ್ಲಿ ನನಗೆ ಯಾರು ನಂಬ್ತಾರಾ? ಹಾಂ ಹೇಳಿ ಯಾರಾದರೂ? ಎನ್ನ ನುಡಿವೊಂದು ಪರಿ, ಎನ್ನ ನಡೆವೊಂದು ಪರಿ, ಎನ್ನೊಳಗೆ ಶುದ್ಧವಿಲ್ಲ ನೋಡಯ್ಯ. ಈ ನುಡಿಗೆ ತಕ್ಕ ನಡೆ ಕಂಡರೆ ಕೂಡಲ ಸಂಗಮ ದೇವ ತನ್ನ ಒಳಗೆ ಇರುವನಯ್ಯ, ತನ್ನ ಒಳಗೆ. ಅದಕ್ಕೆ ಈ ಭಾರತ ದೇಶ ನಿಜಕ್ಕೂ ಜಾತಿ ಆಧಾರದ ಮೇಲೆ ಜನರನ್ನು ವಿಂಗಡಣೆ ಮಾಡುವುದನ್ನು ಬಿಡಬೇಕು. ಸಜ್ಜನ ಸಂಘ, ಒಂದು ಶರಣರ ಸಂಘ, ಒಂದು ಅನುಭವ ಮಂಟಪದ ತತ್ವವನ್ನು ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಇದನ್ನು ಬೆಳೆಸಬೇಕು, ಉಳಿಸಬೇಕು, ಎಲ್ಲರಿಗೂ ಕೂಡಿ ಬದುಕಲು ಕಲಿಸಿದ ನಮ್ಮ ಅಣ್ಣ ಬಸವಣ್ಣನವರು, ಜಗಜ್ಯೋತಿ ಬಸವಣ್ಣನವರು, ಕ್ರಾಂತಿ ಯೋಗಿ ಬಸವಣ್ಣನವರು, ಅವರನ್ನು ಶರಣರನ್ನು ತೊಂದರೆ ಕೊಟ್ಟು, ಅವರ ವಚನಗಳನ್ನು ಗ್ರಂಥಗಳನ್ನು ಸುಟ್ಟು ಅವರನ್ನು ಕೊಲೆ ಮಾಡ್ತಕ್ಕಂಥ ಮಹಾಪಾಪಿಗಳು. ಇವತ್ತೇನು ವಚನ ದರ್ಶನ ಬಿಡುಗಡೆ ಮಾಡ್ತೀವಿ, ಶರಣರ ಚರಿತ್ರೆ ಸಿನಿಮಾ ತಯಾರು ಮಾಡ್ತೀವಿ, ಮತ್ತು ಬೇರೆ ಬೇರೆ ಅವರು ಯಾವಾಗ ಬೇಕೋ ಅದನ್ನು ವಚನಗಳನ್ನು ಬಳಸ್ಕೊಂಡು ನಮ್ಗೆ ಅಜ್ಞಾನಿಗಳನ್ನು, ಎಲ್ಲರೂ ದೇಶದಲ್ಲಿ ಅಜ್ಞಾನಿಗಳಲ್ಲ, ವಿಚಾರವಂತರು ಕೂಡ ಇದ್ದಾರೆ. ಆದ್ದರಿಂದ ನೀವು ಮೊದಲು ಬಸವಣ್ಣನವರನ್ನು ಧರ್ಮಗುರು ಎಂದು ಅಲ್ಲಮ ಪ್ರಭು 2 ಕೋಟಿ 80 ಲಕ್ಷ ವಚನ ಬರೆದವರೇ ಬಸವಣ್ಣನವರು ನನಗೆ ಗುರು, ನಿಮಗೆ ಗುರು, ಜಗವೆಲ್ಲಕ್ಕೂ ಗುರು ಅಂತ ಹೇಳಿದಾರಲ್ಲ ಅಲ್ಲಮ ಪ್ರಭು. ಅಕ್ಕ ಮಹಾದೇವಿ ಹೇಳಿಲ್ವಾ? ಬಸವಣ್ಣನೇ ದೇವರು. ದೇವಲೋಕದವರಿಗೂ ನೀವು ಗಂಗಾ ನದಿ, ಆ ನದಿ, ಸಾಧು ಮನೆ, ಹೆಂಡತಿ ಮಕ್ಕಳು ಬಿಟ್ಟು ಸನ್ಯಾಸಿಯಾಗಿ ಹೋಗ್ತಕ್ಕಂಥ ಧರ್ಮ ಇದು ಅಲ್ಲವೇ ಅಲ್ಲ. ಸಂಸಾರದಲ್ಲಿದ್ದುಕೊಂಡು ಈ ದೇಹವೇ ದೇವಾಲಯವೆಂದು ನಂಬಿ ಅಂತರಂಗದ ಆತ್ಮಸಾಕ್ಷಿಯಿಂದ ಬದುಕುವುದನ್ನು ಕಲಿಸಿದಾರಲ್ಲ. ಈ ದುಡಿಯಲಾರದೆ ದೇವರು, ಧರ್ಮ, ಅದು ಇದು ಸುಳ್ಳು ಹೇಳಿ ಗೊಳ್ಳು ಹೇಳಿ ಬದುಕ್ತಾ ಇದ್ದೀರಲ್ಲ, ನಿಜವಾಗಿರ್ತಕ್ಕಂಥ ದೇಶದ್ರೋಹಿಗಳು ನೀವೇ ಇದ್ದೀರಿ, ನೀವೇ ಇದ್ದೀರಿ ಎಂದು ಈ ವಚನಗಳ ಮೂಲಕ ನಾನು ಹೇಳುತ್ತಿದ್ದೇನೆ. ಕಾರಣ, ನಿಜಕ್ಕೂ ಭಾರತ ದೇಶದಲ್ಲಿ ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಮನುಷ್ಯ ಮನುಷ್ಯರನ್ನು ಕೊಲೆ ಮಾಡ್ತಕ್ಕಂಥದ್ದು, ಹಿಂಸೆ ಮಾಡ್ತಕ್ಕಂಥದ್ದು, ಕೆಟ್ಟ ಶಬ್ದಗಳನ್ನು ಬಳಸ್ತಕ್ಕಂಥದ್ದು ಏನು ಮಾಡ್ತಾ ಇದ್ದೀರಲ್ಲ, ಬಸವಣ್ಣನವರು ಹೇಳಿದ್ದಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು. ಗೊತ್ತಿಲ್ವಾ? ಇವತ್ತು high court, supreme court judge ಇದ್ದವರು ಹೇಳ್ತಾ ಇದ್ದಾರಲ್ಲ, ಬರೀ ಹೊಡಿ ಬಡಿ ಕಡಿ, ಹೊಡಿ ಬಡಿ ಕಡಿ, ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ, ಕ್ರೈಸ್ತ. ಈಗ ನಾನು ಕೊನೆಯದಾಗಿ ಹೇಳ್ತೀನಿ ಅಂದರೆ, ನಾನು ಹೆಮ್ಮೆಲಿಂದ ಹೇಳುತ್ತೇನೆ, ನಮ್ಮ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಜಗತ್ತಿನ ಮೊಟ್ಟ ಮೊದಲನೇ Anubhava mantapa ಜಾತಿ ರಹಿತ ಧರ್ಮ ಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣಕ್ಕಾಗಿ ನಾನು ಲಿಂಗ ಆಯತ. ನನ್ನ ಧರ್ಮಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು. ನನ್ನ ಧರ್ಮದ ಲಾಂಛನ ವಿಶ್ವಾತ್ಮನ ಕುರುಹು ಆದ, ವಿಶ್ವಾತ್ಮನ ಕುರುಹು ಆದ ಇಷ್ಟಲಿಂಗ. ನೋಡಿ, 12ನೇ ಶತಮಾನದಲ್ಲಿ 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಶರಣರು ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿ ಈ ಮೂಢ ರೂಢಿಯ ಕಸವನ್ನು, ಈ ಗುಡಿ ಗುಂಡಾರದ ಈ ಮಾನವ ನಿರ್ಮಿತ ಎಲ್ಲವನ್ನು ತೆಗೆದು ಹಾಕಿ ದೇಹವೇ ದೇವಾಲಯ ಎಂದು ಅಪ್ಪಿಕೊಂಡು ಒಪ್ಪಿಕೊಂಡು ಮನಸ್ಸಾಕ್ಷಿಯಿಂದ ಬದುಕಿ ಕೊಟ್ಟಿರ್ತಕ್ಕಂಥ ತತ್ವಕ್ಕೆ 12ನೇ ಶತಮಾನದಲ್ಲಿ ಶರಣರ ವಚನಗಳನ್ನು ಸುಡ್ತಕ್ಕಂಥದ್ದು, ಅವರ ಹತ್ಯೆ ಮಾಡ್ತಕ್ಕಂಥದ್ದು, ಈಗ ಮತ್ತೆ ಮತ್ತೆ ದೇಶದಲ್ಲಿ ಜಾತಿ ಆಧಾರದ ಮೇಲೆ ಜಗಳ ಹಚ್ತಕ್ಕಂಥದ್ದು ನಿಲ್ಲಲಿ. ನಿಲ್ಲದೆ ಹೋದರೆ ನಿಜಕ್ಕೂ ಇದು ಭಾರತ ದೇಶದ ಪ್ರಗತಿಗೆ, ಯುವಕರಿಗೆ, ಎಲ್ಲರಿಗೂ ಬಹಳ ಬಹಳ ಹಾನಿ ಆಗಲಿದೆ. ಈ ಎಲ್ಲ ಹಾನಿಗಳನ್ನು ತಡೆಗಟ್ಟುವ ಸಲುವಾಗಿ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜಿ ಕಾ ಸಂವಿಧಾನದ ಒಂದು ಗ್ರಂಥ, ವಿಶ್ವ ಸಂವಿಧಾನದ ನಮ್ಮ ಬಸವಾದಿ ಶರಣರು ಬರೆದಿರ್ತಕ್ಕಂಥ ವಚನಗಳ ಗ್ರಂಥ ಹಿಡಿದುಕೊಂಡು ಇವತ್ತಿನಿಂದಲೇ ಪ್ರತಿಯೊಂದು ಗ್ರಾಮ, ಪಟ್ಟಣ, ದೆಹಲಿವರೆಗೆ ಇದೊಂದು ರ್ಯಾಲಿ ಆಗಬೇಕು, ಹೋರಾಟ ಆಗಲಿ, ವಿಚಾರದ ಹೋರಾಟ ಆಗಬೇಕು ಹೊರತಾಗಿ ಮನುಷ್ಯ ಮನುಷ್ಯರನ್ನು ಹೊಡಿ ಬಡಿ ಕಡಿಯೋದ್ರಿಂದ ಆಗಲ್ಲ ಎಂದು ಹೇಳುತ್ತಾ, ಕೊನೆಯದಾಗಿ ತಮ್ಮೆಲ್ಲರಿಗೂ ಇಷ್ಟವಾದರೆ ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪುವ ಕಾರ್ಯ ಯಾರ್ಯಾರು ಮಾಡುತ್ತಾರೆ ಅವರೇ ನಿಜವಾಗಿರ್ತಕ್ಕಂತಹ ದೇಶಭಕ್ತರು, ದೇಶ ಪ್ರೇಮಿಗಳು, ರಾಷ್ಟ್ರಭಕ್ತರು, ರಾಷ್ಟ್ರ ಪ್ರೇಮಿಗಳು ಮತ್ತು ಮಾನವೀಯತೆಗೆ ಬೆಲೆ ಕೊಡ್ತಕ್ಕಂಥವ್ರು. ನಮ್ಮ ಭಾರತ ದೇಶದ ಪ್ರಗತಿಗಾಗಿ ಮನುಷ್ಯ ಮನುಷ್ಯರನ್ನು ನಾವು ಪ್ರೀತಿಸೋಣ. ತಪ್ಪಾದರೆ ಸರ್ಕಾರ ಇದೆಯಲ್ಲ, ದೇಶದಲ್ಲಿ ಸರ್ಕಾರ ಇಲ್ವಾ? ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ ಇದು ಮಾಡಿರಿ, ಕೇಸ್ ಮಾಡಿರಿ. ನಾವೇ ಮುಂದಾಗಿ ಜನರನ್ನು ಹೊಡಿ ಬಡಿ ಕಡಿ ಮಾಡಿ ಇದು ನಿಲ್ಲಬೇಕು. ಸರ್ಕಾರ, ಇಷ್ಟೊಂದು ಸರ್ಕಾರ ಇದೆಯಲ್ಲ, ಪೊಲೀಸ್ ಇದೆ, ಮಿಲ್ಟ್ರಿ ಇದೆ, ಎಲ್ಲ ರೀತಿಯ ಕೋರ್ಟ್ ಇದೆ, ನ್ಯಾಯಾಲಯಗಳಿವೆ, ಜೈಲಿವೆ. ಆ ಮೂಲಕ ಯಾರೇ ತಪ್ಪು ಮಾಡಲಿ, ಹಿಂದೂ ತಪ್ಪು ಮಾಡಲಿ, ಮುಸ್ಲಿಂ ತಪ್ಪು ಮಾಡಲಿ, ಕ್ರೈಸ್ತ ತಪ್ಪು ಮಾಡಲಿ, ಜೈನರು ತಪ್ಪು ಮಾಡಲಿ, ಯಾರೇ ತಪ್ಪು ಮಾಡಲಿ, ಅವರನ್ನು ಕೇಸ್ ಮಾಡಬೇಕು, ಪೊಲೀಸ್ ಸ್ಟೇಷನ್ ಏನು. ಆದರೆ ಮನುಷ್ಯ ನಾವೇ ಒಂದು ಕಾನೂನು ಕೈಯಲ್ಲಿ ಎತ್ಕೊಂಡು ಜಗಳ ದೇಶದಲ್ಲಿ ನಡೀತಕ್ಕಂಥದ್ದು ಬಂದಾಗಲಿ, ಇದು ಕೊನೆ ಆಗಲಿ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಣ್ಣ ಬಸವಣ್ಣನವರ ನಾಡು, ಶರಣರ ನಾಡು, Anubhava mantapa Basava Kalyan ದಿಂದ ಇಡೀ ಭಾರತೀಯರಿಗೆ ಎಲ್ಲರಿಗೂ ಈ ಮುಂಜಾನೆಯ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.